ಮೇಡಮ್, ಈ ಸ್ಥಳೀಯ MLA ಹಾಗೂ MP ಅವರ ಮಗ ಎಲ್ಲರೂ ಬರ್ತಾ ಇದ್ದಾರೆ. ಕಾರ್ಪೊರೇಟರ್ ಆಗಲಿ, ಹಳೆ ಕಾರ್ಪೊರೇಟ್ರು, ಮಾಜಿ ಕಾರ್ಪೊರೇಟ್ರುಗಳು ಹಾಗೂ ನಮ್ಮ ನಗರದ ಅಭಿವೃದ್ಧಿ ಎಲ್ಲ DC, AC ಅವರು ಹಾಗೂ ಠಾಣೆ ಮುಖ್ಯಸ್ಥರು ಹಾಗೂ ಬಡಾವಣೆ ಎಲ್ಲ ಮುಖ್ಯಸ್ಥರು ಈ ಹಾಗೂ BBMP ವತಿಯಿಂದ ಎಲ್ಲರೂ ಬರ್ತಾ ಇದ್ದಾರೆ. ತುಂಬ ಕ್ರೌಡ್ ಇರೋದ್ರಿಂದ ಎಲ್ಲರೂ ನಿಧಾನವಾಗಿ ಬನ್ನಿ ಅಂತ ಎಲ್ಲರೂ ನಮ್ಮ ಕಾರ್ಯಕರ್ತರು ಬೇಡ್ಕೊಳ್ತಾ ಇದ್ದೀವಿ. ಇವರು ನಮ್ಮ ಐನವರು ಕಿರಣ್ ಅಂತ.
ನಮಸ್ತೆ.
ಐನೂರ ಬೆಳಗ್ಗೆ ಎಷ್ಟು ಗಂಟೆಯಿಂದ ಪೂಜೆ ಎಲ್ಲ ಸ್ಟಾರ್ಟ್ ಆಗಿದೆ? ಏನೇನು ವಿಶೇಷ ಇದೆ?
9ನೇ ತಾರೀಕು ಸಂಜೆ 6 ಗಂಟೆಗೆ ಗಂಗೆ ಪೂಜೆ ಮತ್ತು 7 ಗಂಟೆಗೆ ಮಹಾಭಿಷೇಕ. 7 ಗಂಟೆಗೆ ಶುರುವಾಗಿದ್ದು 10 ಗಂಟೆವರೆಗೂ ಮಹಾಭಿಷೇಕ ಆಗಿ, 11 ಗಂಟೆಗೆ ಅಲಂಕಾರ ಶುರು ಮಾಡಿದ್ದು 4 ಗಂಟೆವರೆಗೂ ಅಲಂಕಾರ ಆಗಿ, 4 ಗಂಟೆಗೆ ವೈಕುಂಠ ದ್ವಾರ ಪೂಜೆ ಆಗಿ, ಆವಾಗಿಂದ ಭಕ್ತ ಜನಾಂಗಗಳು 3 ಗಂಟೆ 2 ಗಂಟೆಯಿಂದ ಕಾದಿ ಸಿಕ್ಕಾಪಟ್ಟೆ ಬರ್ತಾ ಇದ್ದಾರೆ. ನಮ್ಮ ಟ್ರಸ್ಟಿಗಳು ತುಂಬ ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಇವರು ನಮ್ಮ ದೇವಸ್ಥಾನ ಟ್ರಸ್ಟಿಗಳು, ಇವರು ಶರವಣ ಸರ್ ಅಂತ, ಇವರು ಮಹೇಂದ್ರ ಅವರು. ದಿನೇ ದಿನೇ ಅಭಿವೃದ್ಧಿ ಆಗ್ತಾ ಇದೆ. ನೆಕ್ಸ್ಟ್ ವರ್ಷ ನಮ್ಮ ದೇವಸ್ಥಾನ ಕುಂಭಾಭಿಷೇಕ ಇದೆ. ಭಕ್ತಾದಿಗಳು ದೇವಸ್ಥಾನಕ್ಕೆ ಏನೇನು ಮಾಡಿಸ್ಬೇಕಂತ ಇದ್ದಾರೋ ಎಲ್ಲ, ದೇವ್ರಿಗೆ ಏನಾದರೂ ಮಾಡಿಸ್ಬೇಕಂತ ಇದ್ದರೆ ಬಂದು ಮಾಡಿಸ್ಬೋದು ಕುಂಭಾಭಿಷೇಕಕ್ಕೆ.
ಇವತ್ತು ಪ್ರತಿ ವರ್ಷದಂತೆ ವೈಕುಂಠ ಏಕಾದಶಿ ತುಂಬ ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ. ಇವತ್ತು ವೈಕುಂಠ ಏಕಾದಶಿ ಇರೋದ್ರಿಂದಾಗಿ ನಿನ್ನೆನೇ ನಾವು ನಿನ್ನೆ ಸಂಜೆ ಅಂದರೆ ರಾತ್ರಿ ಪೂರ್ತಿ ಅಭಿಷೇಕ ನಡೆಯುವಂಥ ಕಾರ್ಯಕ್ರಮಗಳಿರುತ್ತೆ. ದೊಡ್ಡ ದೊಡ್ಡ ಕಾರ್ಯಕ್ರಮಗಳೆಲ್ಲ ಮುಗಿಸಿ ಈಗ ಅದು ಸಾರ್ವಜನಿಕರು ಮತ್ತು ಭಕ್ತಾದಿಗಳ ದರ್ಶನಕ್ಕೋಸ್ಕರ ಈ ಸಮಯ ಮೀಸಲಾಗಿರುತ್ತೆ. ಮತ್ತು ಇವತ್ತು ಏಕಾದಶಿ ಅನ್ನೋದ್ರಿಂದ ಕೆಲವರು ಉಪವಾಸ ಇರೋದ್ರಿಂದಾಗಿ ಇವತ್ತು ಅನ್ನದಾನ ಮಾಡೋದಿಲ್ಲ. ನಮ್ಮಲ್ಲಿ ಬರೀ ತೀರ್ಥ ಪ್ರಸಾದ ಏನಿದೆ, ಲಡ್ಡು ಪ್ರಸಾದ ಆ ರೀತಿ ಕೊಟ್ಟು ಕಳಿಸ್ತೀವಿ. ನಾಳೆ ಅನ್ನದಾನ ಇರುತ್ತೆ. ಸುಮಾರು 10ರಿಂದ 12 ಸಾವಿರ ಜನಕ್ಕೆ ಅನ್ನದಾನ ಇರುತ್ತೆ. ದಯವಿಟ್ಟು ಎಲ್ಲ ಭಕ್ತಾದಿಗಳು ಪಾಲ್ಗೊಳ್ಬೇಕು ಅಂತ ವಿನಂತಿಸ್ಕೊಳ್ತೇನೆ.
ಎಲ್ಲರಿಗೂ ನಮಸ್ಕಾರ. ಈ ಸಂಜೀವಿನಿ ಕ್ಷೇತ್ರ ಸುಮಾರು ವರ್ಷದಿಂದ ವೈಕುಂಠ ಏಕಾದಶಿ ನಡೆಸ್ಕೊಂಡು ಬರ್ತಾ ಇದೆ ಸತತವಾಗಿ. ಇದು ನನ್ನ ಪ್ರಕಾರ ನಾವು 13ನೇ ವರ್ಷ ಆಯಿತು. ಇಲ್ಲಿ ಯಾವುದೇ ಜಾತಿ ಭೇದ ಭಾವನೆ ಇಲ್ಲದೆ ಯಥೇಚ್ಛವಾಗಿ ಜನ ಸಂದಣಿ ಇದ್ದು ಎಲ್ಲರೂ ಭಗವಂತನ ಕೃಪೆ ಪಾತ್ರರಾಗ್ತಾರೆ. ಮತ್ತು ಇಲ್ಲಿ ಹಿಂದಿನ ದಿನ ಅಭಿಷೇಕ ನಡೆಯುತ್ತೆ. ಅಭಿಷೇಕ ನಡೆಯುತ್ತೆ. ತದನಂತರ ವೈಕುಂಠ ದ್ವಾರ ಪ್ರವೇಶ ಸುಮಾರು ಬೆಳಿಗ್ಗೆ 4:30ರಿಂದ ಆರಂಭ ಆಗಿ ರಾತ್ರಿ 10:30 ತನಕ ಇರುತ್ತೆ. ತದನಂತರ ಮುಂದಿನ ದಿನ ಅನ್ನದಾನ ಕಾರ್ಯಕ್ರಮ ಹಾಗೂ ಸ್ವಾಮಿಯ ಮೆರವಣಿಗೆ ಇರ್ತದೆ. ಮೆರವಣಿಗೆ ನಂತರ ಶಯನೋತ್ಸವ ಇರುತ್ತೆ. ಈ ರೀತಿ ಸುಮಾರು ವರ್ಷದಿಂದ ಇದೇ ರೀತಿಯಾಗಿ ನಡೆದುಕೊಂಡು ಬರ್ತಾ ಇದೆ. ಅದಕ್ಕೆ ಒಬ್ಬರ ಸಹಕಾರ ಅಲ್ಲ, ಇಡೀ ನಮ್ಮ ದಾನಿಗಳ ಸಹಕಾರ, ನಮ್ಮಂಥ ಸ್ವಾಮಿಗಳು, ಮಂಜುನಾಥ ಸ್ವಾಮಿಗಳು, ಮಂಜುನಾಥ ಕಾಲಿ ಇಂಥ ಮಹಾನ್ ವ್ಯಕ್ತಿಗಳು ಮತ್ತು ಭಗವಂತನ ಕೃಪಾ ಕಟಾಕ್ಷ ಈ ಕಾರ್ಯಕ್ರಮ ಚೆನ್ನಾಗಿ ನಡ್ಕೊಂಡು ಬರ್ತಾ ಇದೆ. ಇದರಲ್ಲಿ ನಾವು ಸುಮಾರು ಟ್ರಸ್ಟ್ಗಳಿದೆ. ನಮ್ಮ ಕಾರ್ಯದರ್ಶಿಗಳು ಹಾಗೂ ಖಜಾಂಚಿಗಳು ಎಲ್ಲರ ಸಹಕಾರದಿಂದ ಮತ್ತು ನಮ್ಮ ಕಾರ್ಯಕರ್ತರ ಸಹಕಾರದಿಂದ ಯಶಸ್ವಿಯಾಗಿ ನಡ್ಕೊಂಡು ಬರ್ತಾ ಇದೆ.